ಹಳ್ಳಿಯಿಂದ ಅಕ್ಕರೆಯ ಜನರು ಭಕ್ತಿಪುರದಿಂದ ಭಕ್ತಿಯಿಂದ ಬಂದರು. ಕೊಟ್ಟಿಪುರ ಹಳೆ ಹಳ್ಳಿ ಮೇಡಳ್ಳಿಯಿಂದ ಪಲ್ಲಕ್ಕಿ ಏರಿ ಬಂದ ತಾಯಿ ನಿನ್ನ ಪಾದಕ್ಕೆ ಆರತಿ ಆರತಿ ಮಂಗಳಾರತಿ, ತಾಯಿ ಮತ್ಯಾಲಮ್ಮನಿಗೆ ಮುತ್ತಿನ ಆರತಿ. ಪ್ರೀತಿಯ ಭಕ್ತರು ಬಳ್ಳೂರಿನಿಂದ ದಾಸನಪುರದಿಂದ ಬಂದರವ್ವ, ಕಂಬಳಿಪುರದವರ ಭಕ್ತಿ ನೋಡವ್ವ, ಮಂಚನಹಳ್ಳಿ ಮಚ್ಚಂದ್ರದ ಭಕ್ತಿಯ ನೋಡವ್ವ. ಆರತಿ ಆರತಿ ಮಂಗಳಾರತಿ, ಕರಗದ ಮತ್ಯಾಲಮಗೆ ಮುತ್ತಿನ ಆರತಿ. ಆರತಿ ಆರತಿ ಮಂಗಳಾರತಿ, ಕರಗದ ಮುತ್ಯಾಲಮಗೆ ಮುತ್ತಿನ ಆರತಿ. ಸ್ವಾಮಿ ಶನಿ ದೇವರು ತಾಯಿ ಎಲ್ಲಮ್ಮ, ಕರುಣೆ ತೋರವ್ವ ತಾಯಿ ಲಘುಮಮ್ಮ. ಬೆಟ್ಟದ ಚಾಮುಂಡಿಯ ಮುತ್ತಿನಂತ ಪಾದಕ್ಕೆ ಆರತಿ ಆರತಿ ಮಂಗಳಾರತಿ, ಮತ್ಯಾಲಮ್ಮ ನಿನಗೆ ಮುತ್ತಿನ ಆರತಿ. ಆರತಿ ಆರತಿ ಮಂಗಳಾರತಿ, ಕರಗದ ಮುತ್ಯಾಲಮ್ಮನಿಗೆ ಮುತ್ತಿನ ಆರತಿ. ಹಳ್ಳಿಯಿಂದ ಅಕ್ಕರೆಯ ಜನರು ಭಕ್ತಿಪುರದಿಂದ ಭಕ್ತಿಯಿಂದ ಬಂದರು. ಕೊಟ್ಟಿಪುರ ಹಳೆ ಹಳ್ಳಿ ಮೇಡಳ್ಳಿಯಿಂದ ಪಲ್ಲಕ್ಕಿ ಏರಿ ಬಂದ ತಾಯಿ ನಿನ್ನ ಪಾದಕ್ಕೆ ಆರತಿ ಆರತಿ ಮಂಗಳಾರತಿ, ತಾಯಿ ಮತ್ಯಾಲಮ್ಮನಿಗೆ ಮುತ್ತಿನ ಆರತಿ. ಪ್ರೀತಿಯ ಭಕ್ತರು ಬಳ್ಳೂರಿನಿಂದ ದಾಸನಪುರದಿಂದ ಬಂದರವ್ವ, ಕಂಬಳಿಪುರದವರ ಭಕ್ತಿ ನೋಡವ್ವ, ಮಂಚನಹಳ್ಳಿ ಮಚ್ಚಂದ್ರದ ಭಕ್ತಿಯ ನೋಡವ್ವ. ಆರತಿ ಆರತಿ ಮಂಗಳಾರತಿ, ಕರಗದ ಮತ್ಯಾಲಮಗೆ ಮುತ್ತಿನ ಆರತಿ.
ಆಗಿಲ್ಲ, ಬರ್ರಿ, ದೂರ ಹೋದ್ರ. ನಿಧಾನ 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 ನಿಮಿಷ. Very good, very good, very good, very good.
ಸಾಧನೆ, ಒಳ್ಳೆ ಸಾಧನೆ ನಮ್ಮ. ಒಂದು, ಎರಡು, ಮೂರು, ನಾಲ್ಕನೇ ಸ್ಟೆಪ್, ಐದನೇ ಸ್ಟೆಪ್ ಇದು. ಒಂದು, ಎರಡು, ಮೂರು, ನಾಲ್ಕನೇ ಸ್ಟೆಪ್, ಐದನೇ ಸ್ಟೆಪ್ ಇದು. ಅಷ್ಟೇ, ಅಷ್ಟೇ, ಸಂತೋಷ, ಸಂತೋಷ. ಸಿಂಗಲ್, ಸಿಂಗಲ್ ಅಂದ್ರೆ ಓನ್ಲಿ ಒನ್. ಸಿಂಹ, ಸಿಂಹ ಇಳ್ದೈತೆ ಇವಾಗ. ಇಲ್ಲಪ್ಪ, ಅವನೊಬ್ಬನೇ ಹೋಗ್ತಾನೆ ಅಂತ ಬರ್ರ ಸೈಡ್ಕ ನೋಡ್ಬಿಡೋಣ. ಅವನೊಬ್ಬನೇ ಹಾಕಿಬಿಟ್ನಂದ್ರೆ ನಂದು 1,000 ಐತೆ. ಮಾತು ಮಾತೇನೆ. ಹಾ, ಅವನೊಬ್ಬನೇ ಹಾಕ್ಬೇಕು. ಓನ್ಲಿ ಒನ್ ಸಿಂಹದ ಮೇಲೆ ನೀನು. ಹಾ. ಲಾಸ್ಟ್ ಫೈನಲ್. 15,000 ರೂಪಾಯಿ.
ತಗೊಂಡೋಗಿ ಹಾಕ್ಬಿಟ್ರು. ಮಹಾರಾಜ್ರೆ, ವಜ್ರದಾರ ಎಲ್ಲೂ ಇಲ್ಲ, ಮಂಚದ ಕೆಳಗದೆ ಅಂತ ನೋಡ್ತಾರೆ. ಅಲ್ಲೇ ಅದೇ. ಏ, ಅಂತ ಶಾಸ್ತ್ರ ಹೇಳಿದ್ನ ಪೂಜಾರ, ಮಾಡ್ರ ಮೆರವಣಿಗೆ ಅಂದ ಮಹಾರಾಜ. ಏನ್ ಅರಮನೆ ಸುತ್ತ, ನೀನು ಒಳಗ್ ಬಾ, ಇಲ್ಲ ನೀ ಹೊರಗ್ ಬಾ. ಆ ಹೆಂಡತಿ ಈಚೆ ಕರ್ದ, ಬೆಂಕಿ ಹಚ್ಬಿಟ್ಟ ಮನೆಗೆ. ದಗ ದಗ ದಗನ ಉರಿತಾ ಇದೆ. ದಶರಥ ನಂದನ ದಶಮುಖ ಭಂಜನ ಮನುಕುಲೋತ್ತಮ ರಾಮ. ಕೋಟಿ ಕೋಟಿ ಜನರ ಹೃದಯ ಮಂದಿರ ಬೆಳಗುತ್ತಿದೆ ಅಯೋಧ್ಯೆಯಲ್ಲಿ ರಾಮ ಮಂದಿರ. ಕೋಟಿ ಕೋಟಿ ಜನರ ಹೃದಯ ಮಂದಿರ ಬೆಳಗುತ್ತಿದೆ ಅಯೋಧ್ಯೆಯಲ್ಲಿ ರಾಮ ಮಂದಿರ. ಭವ್ಯ ಭಾರತದ ಕೀರ್ತಿಯ ಶಿಖರ, ಭವ್ಯ ಭಾರತದ ಕೀರ್ತಿಯ ಶಿಖರ, ನಗುತ್ತಾ ಕುಳಿತಿರಲು ರಾಮಚಂದಿರ, ನಗುತ್ತಾ ಕುಳಿತಿಹರಲ್ಲಿ ರಾಮಚಂದಿರ. ಕೋಟಿ ಕೋಟಿ ಜನರ ಹೃದಯ ಮಂದಿರ ಬೆಳಗುತ್ತಿದೆ ಅಯೋಧ್ಯೆಯಲ್ಲಿ ರಾಮ ಮಂದಿರ. ರಾಮ ರಾಮ ರಘುಕುಲ ಸೋಮ, ರಾಮ ರಘುಕುಲ ಸೋಮ.
ನಮ್ಮ ಮುತ್ಯಾಲಮ್ಮ ಕರಗ ಮುತ್ಯಾಲಮ್ಮ ಮಹೋತ್ಸವ, ಜಾತ್ರಾ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಶನಿವಾರದಿಂದ ಪ್ರಾರಂಭ ಮಾಡಿದ್ದಾರೆ. ಶನಿವಾರ ಅಂತ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ದೀಪದ ಆರತಿಗೆ ಎಲ್ಲ ನಿನ್ನೆ ಪ್ರತಿ ವರ್ಷದಂತೆ ಮಾಡ್ಕೊಂಡು ಬರ್ತಾವ್ರೆ. ಅದೇ ರೀತಿಯಾಗಿ ಎಲ್ಲ ಗ್ರಾಮಸ್ಥರು ಎಲ್ಲ ಸಹಕರಿಸಿ ಈ ಒಂದು ಪ್ರೋಗ್ರಾಮನ್ನು ಯಶಸ್ವಿಯಾಗಿ ಎಲ್ಲ ಪ್ರೋತ್ಸಾಹ ಕೊಟ್ಟವ್ರೆ. ಈಗ ಈ ಕಾಲದಲ್ಲಿ ನಮ್ಮ ಯೂತ್ಸ್ ವರ್ಷಕ್ಕೆ ವರ್ಷಕ್ಕೂ ಯೂತ್ಸ್ ಎಲ್ಲ ಹಳ್ಳಿಯಿಂದ ಎಲ್ಲ ಬಂದು ಅವರೇ ನಿಂತ್ಕೊಂಡು ಈ ದನಗಳ ಜಾತ್ರೆ, ಈ ಪಲ್ಲಕ್ಕಿ ಉತ್ಸವಗಳು, ಡ್ರಾಮಾ, ಈಗ ನಮ್ಮ ಆರೋಳಿ ನಮ್ಮ ರೂಪೇಶ್ ಅವರ ಕುಟುಂಬದಿಂದ ಸುಗಮ ಸಂಗೀತ, ಮತ್ತು ಈ ಜಾತ್ರೆಗೆಲ್ಲ ನಮ್ಮ ದಾಸನಪುರ, ಲಕ್ಷ್ಮೀಪುರ, ಬಳ್ಳೂರು, ಮಾಯಸಂದ್ರ, ಆರೋಳಿ, ಮೇಲಲ್ಲಿ, ಮುತ್ಸಂದ್ರ, ಕಮಲೇಪುರ, ಸುತ್ತಮುತ್ತಲ 11 ಗ್ರಾಮಕ್ಕೆ ಈ ದೇವಸ್ಥಾನ ಸೇರಿದೆ. ಎಲ್ಲ ಜನರು ಪಾಪ ಭಕ್ತಿಯಿಂದ, ನಿಷ್ಠೆಯಿಂದ ಈ ಪ್ರೋಗ್ರಾಮ್ ವರ್ಷಕ್ಕೊಂದ್ಸತಿ ಯಶಸ್ವಿ.
ಎಷ್ಟು ದಿವಸ ಪ್ರೋಗ್ರಾಮ್
ಇದು? ಈ ಶುಕ್ರವಾರದಿಂದ ಸ್ಟಾರ್ಟ್ ಆಗುತ್ತೆ. ಈ ನಮ್ಮ ಇದ್ಯಾವುದೋ ಒಂದು ಮೊನ್ನೆ ಈ ಶೆಟ್ಟಳ್ಳಿ ಮತ್ತು ಮರ್ಸೂರ್ದು ಅದೆಲ್ಲ ಪೂಜೆಗಳಿರೋದ್ರಿಂದ ಸ್ವಲ್ಪ ಜನ ಕಮ್ಮಿ ಆಯಿತು ಈ ವರ್ಷ. ಇಲ್ಲ ಅಂದಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನ ಸೇರೋದು.
ಓಕೆ ಸರ್, ಎಷ್ಟು ವರ್ಷ ದೇವಸ್ಥಾನ ಇರ್ಬೋದು ಸರ್ ಇದು?
ಸರ್, ಇದು ಪುರಾತನ ಸರ್.
ಎಷ್ಟು ವರ್ಷ? ಎಷ್ಟಾಗಿರ್ಬೋದು ಸರ್?
ಪುರಾತನ ಒಂದು 300 ವರ್ಷ ಮೇಲೇನೆ ಇರ್ತದೆ. ಇತಿಹಾಸ ಯಾರು ನಮಗೇನು ಗೊತ್ತಿಲ್ಲ. ನಮ್ಮ ತಾತನವ್ರ ಕಾಲದಿಂದ ಇದೇ ರೀತಿ ಎಲ್ಲ ದೇವಸ್ಥಾನ ಜಾತ್ರೆ ಮಾಡ್ತಾರೆ.
ಏನಿದೆ ವಿಶೇಷ ಅಂದರೆ ದೇವರಿಗೆ ಏನು?
ಸರ್, ವಿಶೇಷ ಏನಂತಂದರೆ ಪ್ರತಿ ವಾರಕ್ಕೊಂದು ಎರಡು ಸತಿ, ಮಂಗಳವಾರ, ಶುಕ್ರವಾರ.
ಯಾವ ಯಾವ ಟೈಮಿಂಗ್ಸ್ ಸರ್?
ಸರ್, ಮಂಗಳವಾರ
ಮಂಗಳವಾರ ಬೆಳಗ್ಗೆ 9ರಿಂದ ಸಂಜೆ 4:30ವರೆಗೆ.
6ವರೆಗೆ ಪೂಜೆಗಳು ನಡೀತಾ ಇರ್ತವೆ.
ಮಂಗಳವಾರ, ಶುಕ್ರವಾರ.
ಆಮೇಲೆ ಇತಿಹಾಸ ಏನಂದರೆ ಇದು ಒಳ್ಳೆ ಶಕ್ತಿ ಇದೆ.
ಅಲ್ಲ, ಈ ತಾಯಿ ಹೂವು ಕೊಡೋ ಅಂತ ಒಂದು ಪ್ರೇರಣೆ ಇದೆ ಅಂತ.
ಹೌದು. ಹೌದು ಹೌದು ಸರ್, ಹೌದು.
ಶುಕ್ರವಾರ, ಮಂಗಳವಾರ.
ಶುಕ್ರವಾರ, ಮಂಗಳವಾರ.
9ರಿಂದ 4 ಗಂಟೆವರೆಗೂ ಪೂಜೆ, ಹೂವು ದೇವರು ಹೂವು ಕೊಡ್ತಾರೆ.
Okay sir.
ಜನಗಳ ಕಷ್ಟ ಏನಾದರೂ ಇದ್ದರೆ ಬಂದು ಕೇಳ್ಕೊಂಡ್ರೆ ಆ ತಾಯಿ ಕೊಟ್ಟರೆ ಒಳ್ಳೇದಾಗ್ತದಂತ ತುಂಬ ಜನಗಳು ನಂಬಿದ್ದಾರೆ. ಒಂದು 11 12 ಊರಿಂದ ಜನ ಒಟ್ಟಾಗಿ ಗ್ರಾಮಕ್ಕೆ ಸೇರಿರೋದು 12 ಊರಿಂದ. ಈಗ ಸುಮಾರು ಅಂತ ಹೇಳಿದ್ರೆ ಒಂದು 35 ಊರುಗಳಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಈ ಹೂವು ಕೇಳೋದಕ್ಕೆ, ಮತ್ತು ಈ ಬೋರು ಕೊರೆಯೋದಕ್ಕೆ, ಮತ್ತು ಏನೋ ಕಷ್ಟ ಕಾರ್ಪಣ್ಯಗಳು ಮನೇಲಿದ್ದರೆ ಬಂದು ತಾಯಿನ ಅಭಿಷೇಕ ಮಾಡಿಸಿ ಹೂವು ಕೇಳಿ ಹೋಗ್ತಾರೆ. ಎಲ್ಲ ಅನುಕೂಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅನುಕೂಲ ಆಗಿಲ್ಲ ಅಂತಂದರೆ ಯಾರು ಬರ್ತಾರೆ? ಅನುಕೂಲ ಆಗಿರೋದಕ್ಕೆ ಎಲ್ಲನೂ ಜನಗಳೆಲ್ಲ ಬರ್ತಾ ಇದ್ದಾರೆ.
ಓಕೆ ಸರ್. ಹಾಂ, ಹೇಳಿ, ಹೆಸರು ಹೇಳಿ, ನಿಮ್ಮ ಹೆಸರು?
ನಮ್ಮ ಹೆಸರು ಪಿಳ್ಳಪ್ಪ ಅಂತ, ತಾಲೂಕ್ ಪಂಚಾಯತಿ ಮಾಜಿ ಮೆಂಬರು ನಾರಾಯಣಪ್ಪನವರು, ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು.
ಹಾಂ ಅಣ್ಣ.
ಭಕ್ತ ಮಹೇಶರು ಶಾಂತ ರೀತಿಯಿಂದ ಈ ಒಂದು ಕಾರ್ಯಕ್ರಮವನ್ನು
ಮಾಯಸಂದ್ರ ಗ್ರಾಮದಲ್ಲಿರುವಂತಹ 500 ವರ್ಷ ಇತಿಹಾಸ ಇರುವಂತಹ ಕರಗದ ಮುತ್ಯಾಲಮ್ಮ ಜಾತ್ರೆ ಇತಿಹಾಸ ನಮ್ಮ ಹಿರಿಯರಿಂದ ನಡೆದುಕೊಂಡು ಬಂದಿರುವಂತಹ ಜಾತ್ರೆ.
ನೋಡಿ ಸವಿದು ಆನಂದಿಸಬೇಕಾಗಿ ಸವಿನಯ ಪ್ರಾರ್ಥನೆ.
ಸುತ್ತಮುತ್ತಲಿನ ಏಳೂರು ಜನರು ಸೇರಿ ಈ ತಾಯಿಗೆ ಮುತ್ಯಾಲಮ್ಮ ಜಾತ್ರೆಯನ್ನ ಅದ್ದೂರಿಯಿಂದ ದನಗಳ ಜಾತ್ರೆ ಮುಖಾಂತರ ನಡೆಸಿಕೊಂಡು ಬಂದಿರ್ತಾರೆ.
ಅಳ್ಳಳ್ಳಿ ಚಿಕ್ಕಣ್ಣ ರೆಡಿಯಾಗಿದ್ದೇನೆ, ಬಟ್ಟೆ ತೆಗ್ದಿದ್ದೀಯಾ? ಬಾರ ಬಾರ, ಅದೇನೇನಾಗೋಗಿದ್ದು ಬಾರ.
ಈ ಕಾಲಕ್ರಮೇಣ ಈಗ ದನಗಳ ಕಮ್ಮಿ ಆಗಿರೋದ್ರಿಂದ ಜನಗಳ ಜಾತ್ರೆಯಾಗಿದೆ. ಅದರಿಂದ ಇಲ್ಲಿ ಹರಿಕತೆ ಮತ್ತು ನಾಟಕ ಮತ್ತು ಎಣ್ಣೆ ಮರ ಸಾಂಸ್ಕೃತಿಕ ಕಾರ್ಯಕ್ರಮ ಈ ಗ್ರಾಮದ ಎಲ್ಲ ಜನಗಳು ಸೇರಿ ಮಾಡಿಕೊಂಡು ಪುರಾತನ ಕಾಲದಿಂದ ಬಂದಿರುತ್ತಾರೆ.
ದಿಲೀಪ ಕರೆಕ್ಟೇ ಮಾಡಿದ ಬಿಡ ಅವನ್ಕ, ಅವನ್ ಬರಲ್ಲ ಅಂದ್ರೆ ಕರೆಕ್ಟೇ ಮಾಡಿದ ಬಿಡ ಅವನ, ಸ್ನಾನ ಮಾಡ್ಬಂದ ಅವನು ನೋಡ್ ಬರಲ್ಲ ಅಂತ ಶೀತನ.
ಆ ದೇವಿ ಬೆಳೆ ಮಳೆ ಎಲ್ಲ ಈ ನಾಡಿಗೆ ಒಳ್ಳೇದಾಗಲಿ ಅಂತ ಕರಗದ ಮುತ್ಯಾಲಮ್ಮನ್ನು ಕೇಳಿಕೊಳ್ತಾ, ಸಾರ್ವಜನಿಕ ಎಲ್ಲ ಜನಗಳಿಗೂ ಒಳ್ಳೇದು ಮಾಡಿದಂತ ಕೇಳಿಕೊಳ್ತಾ ವಂದಿಸುತ್ತಾ.
ಮಾತಾಯಿ ಹೆಸರ ಮುನಿಯಮ್ಮ, ಇದೇ ಊರೇ.
ಅಜಯ್, ಹೆಸರೇನು? ಯಾವ ಊರು? ಏನು ಈ ದೇವ್ರ ವಿಶೇಷ ಈ ದೇವಸ್ಥಾನದ್ದು?
ದೇವ್ರ ಏನು ಹತ್ರ ಬೀಡ 90 ಆಗ್ಯದ ಹೇಳು. ನಾವಿಷ್ಟಿದ್ದ ಮಕ್ಕಳು ಆವಾಗ ನಿಂಕ ಯಮ್ಮನ ಯಾರ ಕಳ್ತನ ಮಾಡಕ್ಕೆ ಬಂದ್ಬಿಟ್ಟು ಅಲ್ಲಿ ನೀರು ಬಂಡಿ ಹಾಕ್ಕೊಂಡು ಅದೆಲ್ಲನೂ ಕಳ್ಳರನ್ನೆಲ್ಲ ಹಿಡ್ದು ಆ ಯಮ್ಮನೆಲ್ಲ ಮಾಡ್ಯಾಳಪ್ಪ.
ಹಾಂ. ಹ್ಞೂ.
ಊರಿಗೆ ಒಳ್ಳೇದು ಮಾಡ್ಯಾಳಪ್ಪ, ಪಂಚನೇ ಕಾಪಾಡ್ತಾಳೆ.
ಹ್ಞೂ.
ಬೆಂಗಳೂರು ತವನಿಂಕ ಬರ್ತಾರೆ.
ಹೌದ್ರಾ? ಏನು ವಿಶೇಷ ಇಲ್ಲಿ?
ಏನು ಪರಿಚಯ ಆಗ್ತದೆ ದೇವಸ್ಥಾನ ನೋಡು.
ಹಾಂ.
ಶುಕ್ರವಾರ ಮಂಗಳವಾರ ಆಗ್ತದೆ, ಎಲ್ಲ ಕಾಪಾಡ್ಕೊಡ್ತಾರೆ.
ಪ್ರಸಾದ ಅಂದ್ರೆ ಯಾವ ಥರ ಕೊಡ್ತಾರೆ ಅಜ್ಜಿ?
ಹೂವು ಕೊಡ್ತಾರೆ ಸರ್.
ಹೂವು ಕೊಡ್ತಾರೆ ತಾಯಿ.
ಹಾಂ.
ಅತಿ ಯಶಸ್ವಿಯಾಗಿ ನಡೀತಾ ಇದೆ. ಈ ದಿನ ಕಾರ್ಯಕ್ರಮಗಳೆಂದರೆ ನಮ್ಮ ಶ್ರೀವಾರ ಉಮೇಶ್ ಅಣ್ಣವರು ಕೂಡ ಬಂದು ಈ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಣ್ಣೆ ಮರೆ ಕಾರ್ಯಕ್ರಮ ಐತೆ. ಅದೇ ರೀತಿಯಾಗಿ ಅನೇಕ ಊರುಗಳಿಂದ ಪಲ್ಲಕ್ಕಿ ಸಮೇತ ಗ್ರಾಮ ದೇವತೆಗಳು ದೇವರುಗಳು ಬಂದು ನಿಲ್ಲಿಸಿದೆ. ಅದೇ ರೀತಿಯಾಗಿ ನಮ್ಮ ದೇವಸ್ಥಾನದ ಕನ್ವೀನರ್ ಆದಂಥ ತಿರುಮಲೇಶ್ವರ ಹಾಗೂ ಅನೇಕ ಹಿರಿಯರು ಮತ್ತು ಭಕ್ತಾದಿಗಳಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ.
ಎಷ್ಟು ಊರುಗಳು ಸೇರುತ್ತೆ ಸರ್ ಇಲ್ಲಿ?
ಸುಮಾರು 12 ಊರುಗಳು ಈ ಕಾರ್ಯಕ್ರಮ ಇದು ಈ ಜಾತ್ರೆಗೆ ಸೇರುತ್ತೆ. ಮುಂದಿನ ವರ್ಷ ದೇವಸ್ಥಾನ ನಿರ್ಮಾಣ ಕಾರ್ಯ ನಡೀತಾ ಇದೆ. ಮುಂದಿನ ವರ್ಷ ನಿರ್ಮಾಣ ಆಗ್ತಾರೆ. ಆವಾಗ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡೋಕ್ಕೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಂಜೆ ನಮ್ಮ ಕಲಾವಿದರಿಂದ ಬಬ್ರುವಾಹನ ನಾಟಕ ಕಾರ್ಯಕ್ರಮ ಇದೆ. ಅದು ಕೂಡ ಎಲ್ಲರೂ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀವಿ.